ಹಾಯ್ ಫ್ರೆಂಡ್ಸ್, ಇದೇ ಮೇ 2ರಿಂದ ಗುರು ವೃಷಭ ರಾಶಿಗೆ ಪ್ರವೇಶ ಮಾಡುವುದರಿಂದ ಈ ಮೂರು ರಾಶಿಗಳಿಗೆ ಗೋಲ್ಡನ್ ಟೈಮ್ ಶುರುವಾಗಲಿದೆ. ಇವರಿಗೆ ಸಂಪತ್ತಿನ ಸುರಿಮಳೆ ಜೊತೆಗೆ ಲಕ್ ಕೂಡ ಚೇಂಜ್ ಆಗಲಿದೆ. ಇವರ ಲೈಫ್ ಕೂಡ ಫುಲ್ ಚೇಂಜ್ ಆಗುತ್ತದೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾರು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಖಂಡಿತ ಇದರಲ್ಲಿ ನಿಮ್ಮ ರಾಶಿ ಕೂಡ ಇದ್ದೇ ಇರುತ್ತದೆ. ಯಾವುದೆಂದು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹೌದು, ವೃಷಭ ರಾಶಿಯಲ್ಲಿ ಗುರು ಹಸ್ತದಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಾಗಿದೆ. ಮೊದಲನೇದಾಗಿ ನೋಡೋದಾದರೆ ತುಲಾ ರಾಶಿ. ವ್ಯಾಪಾರ ಮಾಡುವವರಿಗೆ ಈ ಒಂದು ಸಮಯ ಉತ್ತಮವಾಗಿದೆ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಯೋಚಿಸುತ್ತಿರುವವರಿಗೂ ಕೂಡ ಈ ಒಂದು ಸಮಯ ಅನುಕೂಲಕರವಾಗಿ ಕೂಡಿ ಬರುತ್ತದೆ. ಇನ್ನು ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ಹೊಸ ಆದಾಯದ ಮೂಲಗಳು ಕೂಡ ಇವರಿಗೆ ಹುಡುಕಿಕೊಂಡು ಬರುತ್ತದೆ. ಮತ್ತಿನ್ನು ಕುಟುಂಬದಲ್ಲಿ ಸಂಬಂಧಗಳು ಬಲಗೊಳ್ಳುತ್ತದೆ. ಇನ್ನು ಎರಡನೇದಾಗಿ ಕರ್ಕಾಟಕ ರಾಶಿ. ಈ ಒಂದು ಕೆಲಸದಲ್ಲಿ ಈ ಒಂದು ಯಾವುದೇ ಒಂದು ಕೆಲಸವನ್ನು ಮಾಡಲು ಹೊರಟು ನಿಮಗೆ ಯಶಸ್ಸನ್ನೋದು ಸಿಗುತ್ತದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರಗತಿಯ ಸಾಧ್ಯತೆಗಳಿದ್ದಾವೆ. ಅವಿವಾಹಿತರಿಗೆ ಸಂಬಂಧ ಕೂಡ ಕೂಡಿ ಬರುತ್ತದೆ. ಇದರಿಂದ ನಿಮಗೆ ಮದುವೆ ಕೂಡ ಆಗುತ್ತದೆ. ಹಾಗೆ ನೀವು ಮದುವೆ ಆದಮೇಲೆ ಸಂಗಾತಿಯ ಬೆಂಬಲದಿಂದ ನಿಮಗೆ ಮಾಡುತ್ತಿರುವಂತಹ ಎಲ್ಲ ಕೆಲಸಗಳಲ್ಲೂ ಜಯ ಅನ್ನೋದು ಸಿಗ್ತಾ ಹೋಗುತ್ತದೆ. ಇನ್ನು ಮೂರನೇದಾಗಿ ಮೇಷರಾಶಿ. ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳು ನಿಮಗೆ ದೊರೆಯುತ್ತದೆ. ಇನ್ನು ವ್ಯಾಪಾರಸ್ಥರು ಹೊಸ ವ್ಯವಹಾರವನ್ನು ಕೂಡ ಶುರು ಮಾಡಬಹುದು. ಅದು ನಿಮಗೆ ದೊಡ್ಡ ಲಾಭವನ್ನು ತಂದು ಕೊಡುತ್ತದೆ. ಮತ್ತಿನ್ನು ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸುತ್ತದೆ. ಕುಟುಂಬದಲ್ಲಿ ಸಂಬಂಧಗಳು ಕೂಡ ಬಲಗೊಳ್ಳುತ್ತವೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.